ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು. ಶುದ್ಧ ನೀರು, ಶುದ್ಧ ನೀರು, ಶುದ್ಧ ನೀರು ಶುದ್ಧ ನೀರು
ನಮ್ಮ ಹಕ್ಕು. ನಮ್ಮ ಹಕ್ಕು.
ಸೀಮೆಯ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಈ ಕೂಡಲೇ ಎತ್ತಿನಹೊಳೆ ಕುಡಿಯುವ ನೀರು ಯೋಜನೆ ಜಾರಿಯಾಗಲಿ. ಎತ್ತಿನಹೊಳೆ ಯೋಜನೆಯಲ್ಲಿ ಜನರ ದಿಕ್ಕು ತಪ್ಪಿಸುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಎತ್ತಿನಹೊಳೆಯಲ್ಲಿ ಯೋಜನೆಯಲ್ಲಿ 15 ವರ್ಷಗಳಿಂದ ಆ ಚಂದಮಾಮ ತೋರಿಸುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಎತ್ತಿನಹೊಳೆ ಯೋಜನೆಗಾಗಿ ಈ ಕೂಡಲೇ ರಾಜೀನಾಮೆ ನೀಡಲೇಬೇಕು. ಎತ್ತಿನಹೊಳೆ ಯೋಜನೆಗಾಗಿ ಎರಡೂ ಜಿಲ್ಲೆಯ ಜನಪ್ರತಿನಿಧಿಗಳು ರಾಜೀನಾಮೆ ನೀಡಲೇಬೇಕು. ನಮ್ಮ ನಮ್ಮ ಶಾಶ್ವತ ನೀರಾವರಿ ನಮಗೆ ಕೊಡಲೇಬೇಕು. ಪಶ್ಚಿಮ ಘಟ್ಟಗಳಲ್ಲಿ ಹರಿದು ಹೋಗುತ್ತಿರುವ ವ್ಯರ್ಥ ನೀರನ್ನು ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎತ್ತಿನಹೊಳೆ ಯೋಜನೆಯಲ್ಲಿ ನೀಡಲೇಬೇಕು. ಜಾಣ ನಿದ್ರೆಯಲ್ಲಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಎತ್ತಿನಹೊಳೆ ಯೋಜನೆಯ ಕಾಮಗಾರಿಗೆ ಹೆಚ್ಚಿನ ಚಾಲನೆ ನೀಡಲೇಬೇಕು. ಆಮೆಗತಿಯಲ್ಲಿ ನಡೀತಿರುವ ಎತ್ತಿನಹೊಳೆ ಯೋಜನೆಗೆ ಶರವೇಗ ನೀಡಲೇಬೇಕು.
ನೀಡಲೇಬೇಕು.
ಪಶ್ಚಿಮ ಘಟ್ಟಗಳಲ್ಲಿ ವ್ಯರ್ಥವಾಗಿ ಮಳೆಗಾಲದಲ್ಲಿ ಹರಿದು ಸಮುದ್ರ ಸೇರುವಂತಹ ಎತ್ತಿನಹೊಳೆ ಯೋಜನೆ ಬಯಲುಸೀಮೆಯ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ವರದಾನವೋ ಶಾಪವೋ? ಯಾಕಂದರೆ ಶುದ್ಧ ನೀರುವ ಕುಡಿಯುವ ನೀರಿನ ಯೋಜನೆಯನ್ನು ಕೊಡ್ತೀನಿ ಅಂತೇಳಿ ಸುಮಾರು 35,000 ಕೋಟಿ ವೆಚ್ಚದಲ್ಲಿ 2010ರಲ್ಲಿ ಗುದ್ದಲಿ ಪೂಜೆ ಮಾಡಿದರೆ ಇವತ್ತಿಗೆ 15 ವರ್ಷ ಆಗಿದೆ. ಪ್ರತಿ ಬಜೆಟ್ಟಿನಲ್ಲೂ ಪ್ರತಿ ಸರ್ಕಾರ ಬಂದಾಗ ಎತ್ತಿನಹೊಳೆ ಯೋಜನೆಗೆ ಸಾವಿರಾರು ಕೋಟಿ ಮೀಸಲಿಡ್ತಾ ಇದ್ದಾರೆ. ಆ ಒಂದು ಹಣ ಯಾರ ಪಾಲಾಗ್ತಾ ಇದೆ? ಗುತ್ತಿಗೆದಾರರ ಪಾಲಾಗ್ತಾ ಇದೆಯಾ, ಇಲ್ಲ ಅಧಿಕಾರಿಗಳ ಪಾಲಾಗ್ತಾ ಇದೆಯಾ, ಇಲ್ಲ ಜನಪ್ರತಿನಿಧಿಗಳ ಪಾಲಾಗ್ತಾ ಇದೆಯಾ ಎಂದು ಇದು ಸಾರ್ವಜನಿಕವಾಗಿ ಉತ್ತರ ಆಗಬೇಕು. ಇವತ್ತು ನಾವು ಏನಿವತ್ತು ಧರ್ಮಸ್ಥಳದಿಂದ ಹೋಗುವಂತಹ ಈ ಒಂದು ವಿಶ್ವೇಶ್ವರ ಜಲ ನಿಗಮದ ಹತ್ತಿರ ಇದ್ದೀವಿ. ಯಾಕಂದರೆ ಕೋಲಾರ ಜಿಲ್ಲೆಯ ಜನತೆ ನಮಗೇನು ಶುದ್ಧ ನೀರು ಕುಡಿಯುವ ಯೋಜನೆ ಕೊಡ್ತಾರಂತೇಳಿ ಅದನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದಾರೆ. ಪೈಪ್ಲೈನ್ಗಳು ತುಕ್ಕಿಡಿತಾ ಇದೆ. ಇಲ್ಲಿ ಜಲ ಈ ಅಭಿವೃದ್ಧಿ ನಿಗಮ ಮಾತ್ರ ಚೆನ್ನಾಗಿದೆ, ಸುಣ್ಣ ಬಣ್ಣ ಬಳ್ಕೊಂಡು. ಆದರೆ ನಮ್ಮ ಕನಸಿನ ಯೋಜನೆ ಇದೆ, ಎತ್ತಿನಹೊಳೆಯ ಶುದ್ಧ ನೀರಿನ ಕೂಡ ಯೋಜನೆ ನಮ್ಮ ಕೋಲಾರ ಜಿಲ್ಲೆಗೆ ಬರ್ತಾ ಇದೆಯಾ? ಈ ಒಂದು ಉತ್ತರನ್ನು ಸಾರ್ವಜನಿಕವಾಗಿ ಮೂರು ಜಿಲ್ಲೆಯ ಜನಪ್ರತಿನಿಧಿಗಳು ಸಾರ್ವಜನಿಕ ಉತ್ತರ ಕೊಡಬೇಕಾಗಿದೆ. ನನ್ನ ಪ್ರಕಾರ ಇನ್ನು 2 ದಶಕ ಅಂದರೆ 20 ವರ್ಷ ಕಳೆದ್ರೂ ಈ ಒಂದು ಯೋಜನೆ ಕೋಲಾರ ಜಿಲ್ಲೆಗೆ ಬರಲ್ಲ. ಇದನ್ನು ದಿಕ್ಕು ತಪ್ಪಿಸುವ ಯೋಜನೆ ಆಗಿದೆ. ಏನು ಸಾರ್ವಜನಿಕ ಸ್ಥಳಗಳಲ್ಲಿ ಆ ಎತ್ತಿನಹೊಳೆ ಬರಲಿಲ್ಲ ಅಂದರೆ ರಾಜೀನಾಮೆ ಕೊಡ್ತೀವಿ ಅಂತೇಳಿ ಸಾರ್ವಜನಿಕರ ಸತ್ಯ ಹರಿಶ್ಚಂದ್ರ ಮಾತನಾಡುವಂತಹ ಕೋಲಾರ, ಚಿಕ್ಕಬಳ್ಳಾಪುರ ಶಾಸಕರೇ, ನಾವು ರೈತ ಸಂಘದಿಂದ ಪ್ರಶ್ನೆ ಮಾಡ್ತಾ ಇದ್ದೀವಿ. ಎತ್ತಿನಹೊಳೆ ಶಾಶ್ವತ ನೀರಾವರಿ ನಮಗೆ ಕೊಟ್ಟು ಪುಣ್ಯ ಕಟ್ಕೊಳ್ತೀರಾ, ಇಲ್ಲ ರಾಜೀನಾಮೆ ಕೊಟ್ಟು ನೀರಾವರಿ ಯೋಜನೆಗಾಗಿ ಸರ್ಕಾರದ ವಿರುದ್ಧ ತೊಡೆ ತಟ್ಟು ನಿಲ್ತೀರಾ? ಇದು ಸಾರ್ವಜನಿಕವಾಗಿ ಉತ್ತರ ಬೇಕಾಗ್ತದೆ. ನಮ್ಮ ಪ್ರಕಾರ ಇನ್ನು 20 ವರ್ಷ ಆದರೂ ಈ ಒಂದು ಯೋಜನೆ ನಮ್ಮ ಕೋಲಾರ ಜಿಲ್ಲೆಗೆ ತಲುಪಲ್ಲ.
ಯಾಕೆ ತಲುಪಲ್ಲ ಅಂದರೆ ಇದು ಹಣ ಮಾಡುವ ಯೋಜನೆಯಾಗಿ ಮಾರ್ಪಟ್ಟಿದೆ. ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಎತ್ತಿನಹೊಳೆ ಯೋಜನೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ವರದಾನವೋ ಶಾಪವೋ ಬಹಿರಂಗ ಚರ್ಚೆಗಾಗಿ ಜಿಲ್ಲಾ ಜನಪ್ರತಿನಿಧಿಗಳು ನೀವಾದ್ರೂ ಸಮಯ ಮತ್ತು ಪ್ಲೇಸನ್ನು, ಜಾಗವನ್ನು ನಿರ್ಧಾರ ಮಾಡಿ. ಇಲ್ಲ, ರೈತ ಸಂಘ ಹೇಳ್ತಾ ಇದ್ದೀವಿ, ಎಲ್ಲ ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಒಗ್ಗಟ್ಟಾಗಿ ಈ ಒಂದು ಯೋಜನೆಯ ವಿರುದ್ಧ ಹೋರಾಟ ಮಾಡಬೇಕು. ಇಲ್ಲವಾದರೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ಕರಪತ್ರದ ಮುಖಾಂತರ ಎತ್ತಿನಹೊಳೆಯ ಕರಾಳ ಮುಖ, ಅಧಿಕಾರಿಗಳ ಮತ್ತು ಗುತ್ತಿಗೆದಾರರ ಬೇಜವಾಬ್ದಾರಿ, ಜನಪ್ರತಿನಿಧಿಗಳ ಹಗಲು ಹಣ ಲೂಟಿಗೆ ಏನು ಮಾಡ್ತಾ ಇದ್ದೀರಾ, ಅದರ ವಿರುದ್ಧ ಜನಜಾಗೃತಿ ಮೂಡಿಸಿ ಲಕ್ಷಾಂತರ ರೈತರೊಡನೆ ಈ ಒಂದು ಎತ್ತಿನ ಯೋಜನೆ ಉಗಮ ಸ್ಥಳಕ್ಕೆ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಎರಡೂ ಜಿಲ್ಲೆಯ ತಾಕತ್ತು ತೋರಿಸುವ ಎಚ್ಚರಿಕೆಯನ್ನು ಜನಪ್ರತಿನಿಧಿಗಳು ನೀಡ್ತಾ ಇದ್ದೀವಿ. ಪಶ್ಚಿಮ ಘಟ್ಟಗಳಲ್ಲಿ ಮಳೆಗಾಲದಲ್ಲಿ ವ್ಯರ್ಥವಾಗಿ ಹರಿದು ಸಮುದ್ರ ಸೇರುತ್ತಿರುವ ಎತ್ತಿನಹೊಳೆ ಯೋಜನೆ ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತು ಜನಪ್ರತಿನಿಧಿಗಳ ಜೋಬು ತುಂಬಿಸುವಂತಹ ಯೋಜನೆಯೇ ಇಲ್ಲವ ಬಯಲು ಸೀಮೆಯ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಯೋಜನೆಯೇನೇ ಎಂದು ಸಾರ್ವಜನಿಕರ ಉತ್ತರಕ್ಕಾಗಿ ಜನಪ್ರತಿನಿಧಿಗಳೇ, ನೀವು ಎತ್ತಿನಹೊಳೆ ಯೋಜನೆಯಲ್ಲಿ ಶಾಶ್ವತ ನೀರಾವರಿ ಕೊಡ್ತೀವಿ, ಶುದ್ಧ ನೀರಿನ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದೀರಾ. ಆ ಮಾತನ್ನು ಉಳಿಸಿಕೊಳ್ಳಬೇಕಾದರೆ ಪಕ್ಷಾತೀತವಾಗಿ ಮೂರು ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು ಮತ್ತು MLCಗಳು ಈ ಕೂಡಲೇ ರಾಜೀನಾಮೆ ಕೊಟ್ಟು ಎತ್ತಿನಹೊಳೆಯನ್ನು ಶೀಘ್ರವಾಗಿ ಜಾರಿ ಮಾಡಿ, ಇಲ್ಲವೇ ನಿಮ್ಮ ಯೋಗ್ಯತೆ ನಮಗಿಲ್ಲ ಅಂತ ಹೇಳ್ಬಿಟ್ಟು ನೀವು ಬಹಿರಂಗವಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನತೆಯನ್ನು ಕ್ಷಮಾಪಣೆ ಕೇಳಬೇಕು. ಇಲ್ಲವಾದರೆ ಎತ್ತಿನಹೊಳೆ ಯೋಜನೆಯ 35,000 ಕೋಟಿ ಕದ್ದಂತಹ ಜನಪ್ರತಿನಿಧಿಗಳು ಯಾರು, ಗುತ್ತಿಗೆದಾರರು ಯಾರು, ಮತ್ತು ಏನು ಆ ಗುತ್ತಿಗೆದಾರರ ಅಧಿಕಾರಿಗಳು ಯಾರು ಎಂಬುದನ್ನು ಸಾರ್ವಜನಿಕ ಉತ್ತರಕ್ಕಾಗಿ ಎಲ್ಲ ಶಾಸಕರು, ಸಂಸದರು ಮತ್ತು ಜನಪ್ರತಿನಿಧಿಗಳ ಮನೆ ಮುಂದೆ ಹಲಗೆ ಹೊಡೆಯುವ ಚಳುವಳಿಯನ್ನು ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಚೊಂಬು ಮತ್ತು ಮಡಿಕೆಯನ್ನು ಹಿಡಿದುಕೊಳ್ಳುವ ಮುಖಾಂತರ ನಮ್ಮ ಕುಡಿಯುವ ನೀರಿನ ಯೋಜನೆಯ ಪಾಲನ್ನು ನಮಗೆ ಕೊಡಿ, ಇಲ್ಲವಾದರೆ ರಾಜೀನಾಮೆ ಕೊಟ್ಟು ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ನಮಗೆ ಶುದ್ಧ ನೀರನ್ನು ಕುಡಿಯುವ ಯೋಜನೆಯನ್ನು ಜಾರಿ ಮಾಡು ಅಂತೇಳಿ ಮುಂದಿನ ದಿನಗಳಲ್ಲಿ ಚೊಂಬು ಮತ್ತು ಮಡಿಕೆಗಳ ಸಮೇತ ಎಲ್ಲ ಶಾಸಕರ ಮನೆ ಮುಂದೆ ತಮಟೆ ಚಳುವಳಿ ಮಾಡುವ ಎಚ್ಚರಿಕೆಯನ್ನು, ಎತ್ತಿನಹೊಳೆ ಯೋಜನೆಗಾಗಿ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆಯ ಕುಡಿಯುವ ನೀರಿನ ಯೋಜನೆಗಾಗಿ ಏನು ಇವತ್ತು ಕರ್ನಾಟಕ ರಾಜ್ಯದ ಪಶ್ಚಿಮ ಘಟ್ಟಗಳಲ್ಲಿ ವ್ಯರ್ಥವಾಗಿ ಹಾದು ಹೋಗ್ತಕ್ಕಂಥ ನೀರನ್ನು ಎತ್ತಿನಹೊಳೆ ರೂಪವಾಗಿ ಸರ್ಕಾರ ಮಾರ್ಪಾಡು ಮಾಡಿ ಏನು ಮೂರು ಜಿಲ್ಲೆ, ಮೂರು ಮತ್ತು ನಾಲ್ಕು ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ವ್ಯವಸ್ಥೆ ಮಾಡ್ತಿಕ್ಕುವಂಥ ಸುಮಾರು 35,000 ಕೋಟಿ ವೆಚ್ಚದಲ್ಲಿ ಒಂದು ಯೋಜನೆಯನ್ನು ಜಾರಿ ಮಾಡುತ್ತಿದ್ದಾರೆ. ಆದರೆ ಈ ಯೋಜನೆ ಹೆಸರಿಗೆ ಮಾತ್ರ ಯೋಜನೆ ಆಗಿರ್ತದೆ. ಯಾಕಂದರೆ ಇನ್ನೂ ಇಲ್ಲಿ ಪೈಪ್ಲೈನ್ ಕಾಮಗಾರಿ ಕೂಡ ನಡೆದಿರಲ್ಲ. ಯಾಕಂದರೆ ಈಗ ನಾವು ಪಶ್ಚಿಮ ಘಟ್ಟಗಳ ಆ ಎತ್ತಿನಹೊಳೆ ಯೋಜನೆ ನಡೀತಕ್ಕಂಥ ಸ್ಥಳದಲ್ಲೇ ಇವತ್ತು ನಾವಿಲ್ಲಿ ಇದ್ದೀವಿ. ಏನಪ್ಪ ಅಂದರೆ ಸರ್ಕಾರ ನಮ್ಮ ನಾಲ್ಕು ಜಿಲ್ಲೆಗಳಿಗೆ ಹೆಸರಿಗೆ ಮಾತ್ರ ಎತ್ತಿನಹೊಳೆ, ಎತ್ತಿನಹೊಳೆ ಅಂತ ಹೇಳ್ಕೊತಾ ಇದೆ. ಸರ್ಕಾರ ಇನ್ನಾದರೂ ಇದನ್ನು ಅತಿ ಜರೂರಾಗಿ ಎಚ್ಚೆತ್ಕೊಂಡು ಏನು ಈ ಯೋಜನೆಗೆ ಹಣ ಇದೆಯಾ ಅಥವಾ ಇಲ್ಲ, ಮೊದಲು ಇದಕ್ಕೆ ಹಣ ಮೀಸಲಿಟ್ಟು ಈ ಯೋಜನೆಯನ್ನು ತಯಾರಿ ಮಾಡಿ ಏನು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಜಿಲ್ಲೆಗಳಿಗೆ ಅತಿ ಜರೂರಾಗಿ ಈ ನೀರನ್ನು ಪೂರೈಕೆ ಮಾಡಬೇಕಂತ ಹೇಳ್ತಾ ಇದ್ವಿ. ಇನ್ನಾದರೂ ಏನು ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಂಥ ರಾಜಕಾರಣಿಗಳಾಗ್ಬೋದು, ಶಾಸಕರುಗಳಾಗ್ಬೋದು, ಸಂಸದರುಗಳಾಗ್ಬೋದು, ಏನು ಇವತ್ತು MLCಗಳಾಗ್ಬೋದು, ವಿಧಾನಸೌಧದಲ್ಲಿ ಧ್ವನಿ ಎತ್ತಿ ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದು ಅತಿ ಜರೂರಾಗಿ ಬಯಲುಸೀಮೆ ಜಿಲ್ಲೆಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಬೇಕಂತ ಇವತ್ತು ನಾವು ಸರ್ಕಾರ ಗಮನಕ್ಕೆ ಒತ್ತಾಯ ಮಾಡ್ತಾ ಇದ್ರಿ. ಸರ್ಕಾರ ಇನ್ನು ಯಾವುದೇ ಇದೇ ರೀತಿ ಆಮೆಗತಿಯಲ್ಲಿ ಈ ಯೋಜನೆ ನಡೆಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಏನು ರೈತರಾಗ್ಬೋದು, ಸಾರ್ವಜನಿಕರಾಗ್ಬೋದು, ನಾಲ್ಕು ಜಿಲ್ಲೆ ಜನ ರೈತರುಗಳು ಜನ ಮತ್ತೆ ಸರ್ಕಾರಕ್ಕೆ ಮುತ್ತಿಗೆ ಹಾಕಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಕೂಡ ಮಾಡಬೇಕಂತ ಹೇಳ್ತಾ ಇದೀವಿ. ಹಾಗಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಯೋಜನೆಯನ್ನು ಪೂರ್ಣಗೊಳಿಸಿ ಕುಡಿಯುವ ನೀರನ್ನು ಎತ್ತಿನಹೊಳೆ ಪೂರ್ಣಗೊಳಿಸಬೇಕಂತ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.